ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಮಾತಾಡೋಕೆ ಬಂದಿರೋ ವಿಷಯ ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ. ನಾವು ಶ್ರೀಮಂತರಾಗಬೇಕು ಅಂದ್ರೆ ಕೆಲವು ಕಠಿಣ ನಿಯಮಗಳನ್ನ ಪಾಲಿಸಬೇಕು ಅಂತ. ಅಂತಹ ಕೆಲವು ಕಠಿಣ ನಿಯಮಗಳನ್ನ ಆಲ್ರೆಡಿ ನಾವು ತಿಳ್ಕೊಂಡಿದ್ವಿ. ಇವತ್ತು ಅದರ ಮುಂದುವರೆದ ಭಾಗವನ್ನ ನಾವು ತಿಳ್ಕೊಳ್ಳೋಣ. ನಾವು ಶ್ರೀಮಂತರಾಗಲು ಕೆಲವು ನಿಯಮಗಳನ್ನ ಪಾಲಿಸಬೇಕು ಅಂತ ಏನ್ ಅನ್ಕೊಂಡಿದ್ವಿ, ಆ ಹಿಂದಿನ ನಿಯಮಗಳನ್ನು ಯಾರು ತಿಳ್ಕೊಂಡಿಲ್ಲ, ದಯವಿಟ್ಟು ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ಅದನ್ನ ಕೇಳಿ ತಿಳ್ಕೊಂಡು ನಂತರ ಈ ವಿಡಿಯೋವನ್ನ ಕಂಟಿನ್ಯೂ ನೋಡಿ. ಇಲ್ಲಾಂದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ, ಅರ್ಧ ಗೊತ್ತಾಗುತ್ತೆ, ಅರ್ಧ ಗೊತ್ತಾಗೋದಿಲ್ಲ. ದಯವಿಟ್ಟು ಪೂರ್ತಿ ನಿಮ್ಗೆ ವಿಷಯ ಗೊತ್ತಾಗಬೇಕು ಅಂದ್ರೆ ಹಿಂದಿನ ವಿಡಿಯೋವನ್ನ ನೋಡ್ಲೇಬೇಕು. ಓಕೆ, ಈಗ ಎಂಟನೇ ನಿಯಮ ಏನಂದ್ರೆ, ಲಾಭಕ್ಕೋಸ್ಕರ ಕೆಲಸ ಮಾಡುವುದನ್ನ ಕಲಿಯಬೇಕು. This is the most important. ಈ ಜೀವನ ಅಂದ್ಮೇಲೆ ಎಲ್ಲವನ್ನು ನಾವು ಲಾಭ ನಷ್ಟದಲ್ಲಿ ಅಳೆಯೋದಕ್ಕಾಗೋದಿಲ್ಲ. ನಮ್ಮದು ಅತಿ ಭಾವುಕ ಸಮಾಜ ಕೂಡ. ಇಲ್ಲಿ ನಮ್ಗೆಲ್ಲರಿಗೂ ನಾವು ಹಣವಂತರಾಗ್ಬೇಕು ಅನ್ನೋ ಆಸೆ ಭಾವನೆಗಳಿದೆ. ಆದ್ರೆ ಸಿರಿವಂತರು ಅಂದ್ರೆ ಕೆಟ್ಟವರು ಅನ್ನೋ ಭಾವನೆ ಕೂಡ ಇದೆ. ಸಿರಿವಂತರು ಯಾವುದೇ ಕಾರಣಕ್ಕೂ ಒಂದ್ ರೂಪಾಯಿ ಖರ್ಚು ಮಾಡೋದಿಲ್ಲ, ಯಾರೇ ಕಷ್ಟದಲ್ಲಿದ್ರು ಕೂಡ ಹೆಲ್ಪ್ ಮಾಡೋದಿಲ್ಲ, ಅವರು ಯಾವುದೇ ರೀತಿಯ ಯಾರದೇ ಭಾವನೆಗಳಿಗೂ ಬೆಲೆ ಕೊಡೋದಿಲ್ಲ ಅನ್ನೋ ತಪ್ಪು ಭಾವನೆಗಳು ನಮ್ಮಲ್ಲಿ ಮನೆ ಮಾಡಿದೆ. ಹಾಗೆಯೇ ನಮ್ಮ ಸಮಾಜದಲ್ಲಿ ಕೆಲವು ನೀತಿ ನಿಯಮಗಳು, ಕೆಲವು ಮೂಢನಂಬಿಕೆಗಳು, ಸಂಪ್ರದಾಯಗಳು, ಜಾತಿ ಭೇದಗಳು ಇವು ತುಂಬಾ ಇದೆ. ಆದ್ರೆ ನಾವು ಶ್ರೀಮಂತ ಆಗ್ಲೇಬೇಕಪ್ಪ ಅಂದ್ರೆ ಇವನ್ನೆಲ್ಲ ಮೀರಿ ಕೆಲವು ಕಠಿಣ ನಿಯಮಗಳನ್ನ ಪಾಲಿಸಲೇಬೇಕಾಗುತ್ತೆ. ಲಾಭ ಅಂದ್ರೆ ನಾವು ಬರೀ ಎಲ್ಲವನ್ನೂ ಹಣದಿಂದಲೇ ಅಳೆಯೋದಕ್ಕಾಗಲ್ಲ. ಒಂದೊಂದು ಕೆಲಸ ಮಾಡೋದ್ರಿಂದ ನಮ್ಗೆ ಕೆಲವರು ಪ್ರೀತಿ ವಿಶ್ವಾಸವನ್ನ ಗಳಿಸ್ತೀವಿ, ಕೆಲವರ ಸ್ನೇಹವನ್ನ ಗಳಿಸ್ತೀವಿ. ಇದೆಲ್ಲ ಒಂಥರ ಲಾಭನೇ ನಮ್ಗೆ. ಅಂದ್ರೆ ನಾವು ಯಾವುದೇ ಕೆಲಸವನ್ನು ಮಾಡುವುದಕ್ಕಿಂತ ಮುಂಚೆ ಈ ಕೆಲಸ ಮಾಡೋದ್ರಿಂದ ನನಗೆ ಏನ್ ಲಾಭ ಸಿಗುತ್ತೆ ಅನ್ನೋ ಪ್ರಶ್ನೆಯನ್ನ ನಾವು ಹಾಕೊಳ್ಳೋದನ್ನ ಕಲಿಬೇಕು ಅಷ್ಟೇ ಇದರ ಉದ್ದೇಶ. ಈ ಒಂಬತ್ತನೇ ನಿಯಮ, ಯಾರನ್ನೂ ಅತಿಯಾಗಿ ನಂಬಬೇಡಿ. ಈ ನಮ್ಮ ಬದುಕು ಜೀವನ ನಿಂತಿರೋದು ನಂಬಿಕೆ ಮೇಲೆ. ಆದ್ರೆ ನಾವು ಶ್ರೀಮಂತರಾಗ್ಬೇಕು ಅಂದ್ರೆ ಯಾರನ್ನೂ ಕೂಡ ಅತಿಯಾಗಿ ನಂಬಬಾರದು. ಅಂದ್ರೆ ನಮ್ಮ ಆಪ್ತರನ್ನ ನಮ್ಮ ತೀರಾ ವ್ಯವಹಾರದ ಗುಟ್ಟುಗಳು ತಿಳಿದುಕೊಳ್ಳುವಷ್ಟರ ಮಟ್ಟಿಗೆ ಬಿಟ್ಕೊಂಬಾರ್ದು ಅನ್ನೋದು ಅಷ್ಟೇ ಇದರ ಉದ್ದೇಶ. ನಾವು ವ್ಯಕ್ತಿಗಳನ್ನ ನಂಬುವುದಕ್ಕಿಂತ ನಾವೇ ಸೃಷ್ಟಿಸಿದ ನೀತಿ ನಿಯಮಗಳನ್ನ ನಂಬಬೇಕು ಅನ್ನೋದು ಇದರ ಉದ್ದೇಶ. ಇದರಿಂದ ಏನಾಗುತ್ತೆ ಅಂದ್ರೆ ನಮಗೆ ಶ್ರೀಮಂತರಾಗಲು ಯಾವುದೇ ರೀತಿ ಅಪಾಯಗಳು, ಅಡ್ಡಿ ಆತಂಕಗಳು ಬರುವುದಿಲ್ಲ. ನಾವೇ ಸೃಷ್ಟಿಸಿದ ನೀತಿ ನಿಯಮಗಳು, ನಮ್ಮ ಬುದ್ಧಿಶಕ್ತಿ, ನಮ್ಮ ಪರಿಶ್ರಮ, ನಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇಟ್ಟು ನಾವು ಕೆಲಸ ಮಾಡಿದ್ರೆ ನಾವು ಏನ್ ಕನಸು ಕಂಡಿದೀವಿ ಅದನ್ನ ನೆನಸು ಮಾಡ್ಕೊಳ್ಳೋದಕ್ಕೆ ಯಾರ ಕೈಲೂ ತಡೆಯೋದಕ್ಕಾಗೋದಿಲ್ಲ. ಇದೇ ಈ ನಿಯಮದ ಉದ್ದೇಶ ಮತ್ತು ಗುರಿ. ಈ ಹತ್ತನೇ ನಿಯಮ, ಭಾವನೆಗಳನ್ನು ಮತ್ತು ವ್ಯಾಪಾರಗಳನ್ನು ಮಿಕ್ಸ್ ಮಾಡಬಾರದು ಅಂತ.
ಇಲ್ಲಿ ವ್ಯಾಪಾರ ಅಂದ್ರೆ ಪಕ್ಕ ಕಮರ್ಷಿಯಲ್. ಇಲ್ಲಿ ವ್ಯಾಪಾರನೇ ಮುಖ್ಯ. ಇಲ್ಲಿ ಗೋಳಾಟಕ್ಕೆ, ಭಾವನೆಗಳಿಗೆ, ಮನ ಕರಗುವ ಕತೆಗಳಿಗೆ ಇಲ್ಲಿ ಜಾಗ ಇರಬಾರ್ದು. ವ್ಯಾಪಾರದಲ್ಲಿ ಭಾವನೆಗಳನ್ನ ಇಟ್ಕೊಂಡ್ರೆ ನಾವು ಯಾವುದೇ ಕಾರಣಕ್ಕೂ ಕೂಡ ವ್ಯಾಪಾರವನ್ನ ಯಶಸ್ವಿಗೊಳಿಸಲು ಸಾಧ್ಯವಿಲ್ಲ. ಹಾಗೆ ನಾವು ಶ್ರೀಮಂತರಾಗಲು ಕೂಡ ಸಾಧ್ಯವಿಲ್ಲ. ಹನ್ನೊಂದನೇ ನಿಯಮ, ನಾವು ಹೆಚ್ಚು ಹೆಚ್ಚು ಆದಾಯದ ಮೂಲಗಳನ್ನ ಸೃಷ್ಟಿಸಬೇಕು. ನೀವು ನಿಮ್ಮ ಸುತ್ತಮುತ್ತಲಿನ ಶ್ರೀಮಂತರುಗಳನ್ನ ನೋಡಿ, ಅವರು ಹತ್ತಾರು ವ್ಯವಹಾರಗಳಲ್ಲಿ ತೊಡಗಿರ್ತಾರೆ. ಅವರ ಆದಾಯ ಕೂಡ ಹತ್ತಾರಾಗಿರ್ತವೆ. ಅವರ ಆದಾಯದ ಮೂಲಗಳು ಕೂಡ ಹತ್ತಾರಾಗಿರ್ತವೆ. ಇದರಿಂದ ಏನ್ ಅಡ್ವಾಂಟೇಜ್ ಅಂದ್ರೆ, ನೀವು ಒಂದು ಬಿಸ್ನೆಸ್ ಸೋತ್ರೆ ಇನ್ನೊಂದು ಮೇಲೆತ್ತುತ್ತೆ. ನೀವು ಯಾವುದೇ ಕಾರಣಕ್ಕೂ ಕೂಡ ಅಪಾಯದ ಸುಳಿಗೆ ಸಿಲುಕೋದಕ್ಕೆ ನಿಮ್ಮ ವ್ಯಾಪಾರ ಬಿಡೋದಿಲ್ಲ. ನೀವು ಶ್ರೀಮಂತರಾಗಲು ತುಂಬಾ ಅನುಕೂಲ ಆಗುತ್ತೆ. ನೀವು ಯಾವಾಗಲೂ ಕೂಡ ಶ್ರೀಮಂತರಾಗಿಯೇ ಉಳ್ಕೊಬಹುದು ಮತ್ತು ಬೇಗ ನೀವು ನೀವೇನು ಕನಸು ಕಂಡಿದ್ದೀರಲ್ಲ ಅದನ್ನ ನೆರವೇರಿಸ್ಕೋಬಹುದು. ಈಗ ಫಾರ್ ಎಕ್ಸಾಂಪಲ್, ಯಾರೋ ಒಬ್ರು ಟೀಚರ್ ಕೆಲಸ ಮಾಡ್ತಿರ್ತಾರೆ. ಅವ್ರ ಡ್ಯೂಟಿ ಟೈಮ್ ಯಾವಾಗ? ಬೆಳಿಗ್ಗೆ ಒಂಬತ್ತರಿಂದ ಐದು ಗಂಟೆಗೆ ಕೆಲಸ ಮುಗಿತೆ ಅಂತ. ಆರು ಗಂಟೆಯಿಂದ ಏಳು ಗಂಟೆ ಟ್ಯೂಷನ್ ಮಾಡಿದ್ರೆ ಅವ್ರಿಗೆ ಎಕ್ಸ್ಟ್ರಾ ಇನ್ಕಮ್ ಬರುತ್ತೆ. ಇದೆಲ್ಲ ಅವರು ತಲೆ ಉಪಯೋಗಿಸಿ ಐಡಿಯಾ ಮಾಡಿ ಪ್ಲಾನ್ ಮಾಡ್ಕೊಂಡು ಈ ಈ ಆದಾಯದ ಮೂಲಗಳನ್ನ ಸೃಷ್ಟಿಸ್ಕೊಬೇಕು. ಆಗ ನಾವೇನ್ ಅನ್ಕೊಂಡಿದೀವಲ್ಲ ಆ ಕನಸನ್ನ ನೆರವೇರಿಸಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಈ ಹನ್ನೆರಡನೇ ನಿಯಮ, ನಮ್ಮ ಗಳಿಕೆ ಎಂದಿಗೂ ಕೂಡ ನಿಲ್ಲಬಾರದು. ಅಂದ್ರೆ ನಮ್ಮ ವ್ಯಾಪಾರವಾಗ್ಲಿ ವ್ಯವಹಾರವಾಗ್ಲಿ ಏನೇ ಆಗ್ಲಿ ಯಾವತ್ತೂ ಕೂಡ ಅದು ಹಸಿರಾಗಿರ್ಬೇಕು. ನಮ್ಮ ವ್ಯಾಪಾರದಲ್ಲಿ ಹಳೆ ಗ್ರಾಹಕರು ಹೋಗುವ ಮುಂಚೆ ಹೊಸ ಗ್ರಾಹಕರನ್ನು ಸೃಷ್ಟಿಸುವ ಕಲೆಯನ್ನ ಕರಗತ ಮಾಡಿಕೊಂಡಿರ್ಬೇಕು. ನಾವು ಈ ಮಾರ್ಕೆಟಿಂಗ್ ಕೌಶಲ್ಯಗಳನ್ನ ಕರಗತ ಮಾಡ್ಕೊಂಡಿರ್ಬೇಕು. ಈ ಪ್ರಪಂಚದಲ್ಲಿ ಜಾಗತಿಕ ಮಟ್ಟದಲ್ಲಿ ಕಾಂಪಿಟೇಟಿವ್ ಯುಗದಲ್ಲಿ ಸ್ಪರ್ಧಿಸುವಂತಹ ತಾಕತ್ತನ್ನ ಗಳಿಸ್ಕೊಂಡಿರ್ಬೇಕು. ನಾವು ವ್ಯಾಪಾರದಲ್ಲಿ ಮಂತ್ಲಿ, ಮೂರು ತಿಂಗಳಿಗೆ, ಆರು ತಿಂಗಳಿಗೆ ಟಾರ್ಗೆಟ್ ಗಳನ್ನ ಫಿಕ್ಸ್ ಮಾಡಿಕೊಂಡು ಅದರ ಟಾರ್ಗೆಟ್ ಅನ್ನ ರೀಚ್ ಮಾಡೋದಕ್ಕೆ ನಾವು ಶ್ರಮ ಪಡ್ತಾ ಇರ್ಬೇಕು. ಆಗ ನಾವು ಏನ್ ಅನ್ಕೊಂಡಿದೀವಲ್ಲ ಅದನ್ನ ಗುರಿ ಮುಟ್ಟಲು ಸಾಧ್ಯ ಆಗ್ತದೆ. ಹದಿಮೂರನೇ ನಿಯಮ, ನಾವು ಯಾವತ್ತೂ ಕೂಡ ಕಲಿಕೆಯನ್ನ ನಿಲ್ಲಿಸಬಾರ್ದು. ಅಪ್ಡೇಟ್ ಆಗ್ತಾ ಇರ್ಬೇಕು, ಕಲಿತಾ ಇರ್ಬೇಕು. ನೀವು ಯಾವುದಾದರೂ ಒಬ್ಬ ಯಶಸ್ವಿ ವ್ಯಕ್ತಿಯನ್ನ ಗಮನಿಸಿ ನೋಡಿ, ಅವರು ಯಾವಾಗಲೂ ಕೂಡ ಕಲಿಯುತ್ತಲೇ ಇರುತ್ತಾರೆ. ಎಷ್ಟೇ ಹಣ ಸಂಪಾದನೆ ಮಾಡಿರ್ಲಿ, ಹೆಸರನ್ನ ಸಂಪಾದನೆ ಮಾಡಿರ್ಲಿ, ಕೀರ್ತಿಯನ್ನು ಸಂಪಾದನೆ ಮಾಡಿರ್ಲಿ, ಆದ್ರೂ ಕೂಡ ಅವರು ಕಲಿಕೆಯನ್ನ ನಿಲ್ಲಿಸೋದಿಲ್ಲ. ನಿರಂತರವಾಗಿ ಅವರು ಕಲಿಯುತ್ತಲೇ ಇರ್ತಾರೆ. ಅದೇ ಅವರ ಯಶಸ್ಸಿನ ಗುಟ್ಟು. ಫಾರ್ ಎಕ್ಸಾಂಪಲ್, ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಈ ನೋಕಿಯಾ ಫೋನ್ ಕಂಪನಿಯ ಹೆಸರನ್ನ ನೀವು ಕೇಳಿರ್ತೀರ, ಫೋನ್ಗಳನ್ನ ಬಳಸಿರ್ತೀರ. ಆದ್ರೆ ಆ ನೋಕಿಯಾ ಫೋನ್ಗಳು ಇವತ್ತು ನಮ್ಗೆ ಬಳಸೋದಕ್ಕೆ ಸಿಗ್ತಾ ಇದಾವ? ಮಾರ್ಕೆಟ್ ನಲ್ಲಿ ಸಿಗ್ತಾ ಇದೆಯಾ? ಖಂಡಿತ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ? ಈ ಕಾರಣವನ್ನು ಹುಡುಕ್ತಾ ಹೋದ್ರೆ ನಮಗೆ ಸಿಗುವಂತ ಕಾರಣ ಅವರು ಅಪ್ಡೇಟ್ ಆಗದಲೇ ಇರೋದು, ಕಲಿಕೆಯಲ್ಲಿ ಹಿಂದುಳಿದಿರೋದೇ ಮುಖ್ಯ ಕಾರಣ.
ನಾವು ಶ್ರೀಮಂತರಾಗ್ಬೇಕಪ್ಪ ಅಂದ್ರೆ ನಾವು ನಿರಂತರವಾಗಿ ಕಲಿತಾ ಇರ್ಬೇಕು, ಆವಿಷ್ಕಾರಗಳಿಗೆ ಒಡ್ಕೊಂತಾ ಇರ್ಬೇಕು, ನಾವು ಯಾವಾಗಲೂ ಕೂಡ ಹೊಸ ಹೊಸದನ್ನ ಪ್ರಯತ್ನ ಪಡ್ತಾ ಇರ್ಬೇಕು. ಆಗ ನಾವು ಯಶಸ್ಸಿನ ಶಿಖರವನ್ನೇರಲು ಸಾಧ್ಯ ಆಗ್ತದೆ. ಓಕೆ ಓಕೆ ಇವತ್ತಿಗೆ ನಾವು ತುಂಬಾ ವಿಷಯಗಳನ್ನು ತಿಳ್ಕೊಂಡಿದ್ದೀವಿ. ನಾವು ಶ್ರೀಮಂತರಾಗಲು ನಮ್ಮ ಮನಸ್ಥಿತಿ ಹೇಗಿರ್ಬೇಕು, ಶ್ರೀಮಂತರ ಚಿಂತನೆಗಳಿಗೂ ನಮ್ಮ ಬಡವರ ಸಾಮಾನ್ಯರ ಚಿಂತನೆಗಳಿಗೂ ವ್ಯತ್ಯಾಸ ಏನು, ನಾವು ಯಾವ ರೀತಿ ಬದಲಾವಣೆ ಆಗ್ಬೇಕು ಮತ್ತು ನಾವು ಶ್ರೀಮಂತರಾಗಲು ಯಾವ ಯಾವ ನಿಯಮಗಳನ್ನು ಅನುಸರಿಸಬೇಕು, ಇವೆಲ್ಲ ವಿಷಯಗಳನ್ನ ತಿಳ್ಕೊಂಡಿದೀವಿ. ಇನ್ನು ಮುಂದೆ ನಾವು ಇದನ್ನ ಮಾಡ್ಬೇಕಾದ್ರೆ ಒಂದೇ, ಇದನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಕೂಡ ಎಲ್ಲರಂತೆ ಬದುಕದೆ ವಿಭಿನ್ನವಾಗಿ ವಿಶಿಷ್ಟವಾಗಿ ನಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಪರಿಶ್ರಮ ಪಟ್ಟು ಶ್ರೀಮಂತರಾಗುವ ಕಡೆಗೆ ನಮ್ಮ ನಡಿಗೆಯನ್ನು ಇಡುತ್ತಾ ನಾವೆಲ್ಲರೂ ಕೂಡ ಶ್ರೀಮಂತರಾಗೋಣ. ಈ ನನ್ನ ಎಲ್ಲಾ ವಿಡಿಯೋಗಳನ್ನು ಕೇಳಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಶ್ರೀಮಂತರಾಗಲು ಸಹಾಯ ಮಾಡಿ ಅಂತ ಕೇಳ್ಕೊಂತ ನನಗೂ ಕೂಡ ನಿಮ್ಮ ಒಂದು ಚಿಕ್ಕ ಪ್ರೋತ್ಸಾಹವನ್ನು ನೀಡಿ ನನಗೂ ಕೂಡ ಮುಂದೆ ಮುಂದೆ ಇಂತಹ ವಿಡಿಯೋಗಳನ್ನು ಮಾಡಲು ಸಬ್ಸ್ಕ್ರೈಬ್ ಮಾಡುವ ಮೂಲಕ, ಹೆಚ್ಚು ಹೆಚ್ಚು ಲೈಕ್ ಮಾಡುವ ಮೂಲಕ, ಹೆಚ್ಚು ಹೆಚ್ಚು ಶೇರ್ ಮಾಡುವ ಮೂಲಕ ನನ್ನನ್ನು ಕೂಡ ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸುತ್ತಾ ಈ ವಿಷಯಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಎಲ್ಲರೂ ಶ್ರೀಮಂತರಾಗಲಿ ಮತ್ತು ಆಗಬೇಕೆಂದು ಬಯಸುತ್ತಾ ಇಂದು ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.